का पुस्तिरो कांग्रेस सरकार ನಾಯಕರು ಬಂಧುಗಳೇ ಇವತ್ತು ದಿಲ್ಲಿ ಲೋಕಸಭೆಯಲ್ಲಿ ಸಂಪೂರ್ಣವಾಗಿ ಗುಂಡಾಯಗಳ ರೀತಿ ವರ್ತನೆ ಮಾಡಿ ನಮ್ಮ ಒರಿಸಾದ ಒಬ್ಬ ಹಿರಿಯ ಲೋಕಸಭಾ ಸದಸ್ಯ ಸಾರಂಗಿ ಅವರ ತೆರೆಯನ್ನು ಒಡೆದು ಇಡೀ ಲೋಕಸಭೆಯನ್ನು ರಣರಂಗವನ್ನಾಗಿ ಮಾಡತಕ್ಕಂಥದ್ದು ವಿಧಾನಸಭೆಯಲ್ಲಿ ಬೆಳಗಾವಿ ಸೌಧದಲ್ಲಿ ಕೂಡ ಅನಗತ್ಯವಾಗಿ ನಮ್ಮ ಹಿರಿಯ ನಾಯಕರಾದ ಸಿಟಿ ರವಿಯವರ ಮೇಲೆ ಆರೋಪವನ್ನು ಮಾಡಿ ಇಡೀ ಬೆಳಗಾವಿನಲ್ಲಿ ಯಾವ ರೀತಿ ಒಂದು ಗುಂಡಾ ವರ್ತನೆಯನ್ನು ಮಾಡಿದ್ದಾರೆ ಅನ್ನತಕ್ಕಂಥದ್ದು ನೋಡ್ತಾ ಇದ್ರಿ ಆರು ಸಾವಿರ ನಾಲ್ಕು ಸಾವಿರ ಪೊಲೀಸರ ಸರ್ಪಕ ಅವರು ಇದ್ರು ಕೂಡ ಒಬ್ಬ ಮಾಜಿ ಸಚಿವರು ಒಬ್ಬ ವಿಧಾನ ಪರಿಷತ್ ಸದಸ್ಯರ ಮೇಲೆ ಹಲ್ಲೆ ಮಾಡುವಂತ ಕೆಲಸನ ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಗುಂಡಾ ವರ್ತನೆಯ ಮಾಡ್ತಾ ಇದ್ದಾರೆ ಬಂಧುಗಳೇ ಇವತ್ತು ಯಾವಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಇವತ್ತು ದೇಶ ಅಮೃತ ಮಹೋತ್ಸವ ಆಚರಣೆ ಮಾಡ್ತಾ ಇದೆ ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದಂಥ ಕಾಂಗ್ರೆಸ್ ನಾಯಕರು ಮುತ್ರಾಗಿ ಬಿಡಬೇಕಾಗ್ತದ ಇಡೀ ಜಗತ್ತಿನಲ್ಲಿ ಭಾರತ ಇವತ್ತು ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡಿ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರಗಳ ಪಟ್ಟಿಗೆ ಸೇರಿರ್ತಕ್ಕಂಥದ್ದು ಅದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಅವರ ಸರ್ಕಾರದಲ್ಲಿ ಅಂತ ನಾನು ಭಾಳ ಹೆಮ್ಮೆ ಅದು ಅಂಬೇಡ್ಕರ್ ಅವ್ರಿಗೆ ಇನ್ನುವರೆಗೆ ಗೌರವ ಕೊಡುವಂಥದ್ದಾಗಲಿ ಅವರಿಗೆ ಸನ್ಮಾನ ಮಾಡ ಸನ್ಮಾನಿಸುವಂಥದ್ದಾಗ್ಲಿ ಏನೂ ಮಾಡಿರುವುದಿಲ್ಲ ಅದೇ ನಮ್ಮ ಮೋದಿಯವರು ಬಂದ ಮೇಲೆ ಈ ಐದು ಪಂಚ ಅವರು ಏನು ಎಲ್ಲಿ ಕಲ್ತರು ಎಲ್ಲಿ ಓದಿದ್ರು ಎಲ್ಲಿ ಸಂವಿಧಾನವನ್ನು ಬರೆದ್ರು ಇವು ಐದು ಸ್ಥಳಗಳನ್ನು ಗುರುತಿಸಿ ಅಭಿವೃದ್ಧಿಪಡಿಸುವಂಥದ್ದು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ಸರ್ಕಾರ ಈ ಇಷ್ಟೆಲ್ಲ ಇದ್ದರೂ ಕೂಡ ಬರೇ ಅಂಬೇಡ್ಕರ್ ಫೋಟೋ ಹಿಡ್ಕೊಳ್ಳೋದು ನೀವು ಮಾಡುವ ಕುತಂತ್ರನೇ ಬರೀ ಫೋಟೋ ಹಿಡ್ಕೊತೀರಿ ಓಟ್ ತಗೋತೀರಿ ಅವ್ರಿಗೆ ಏನು ಮಾಡಿದಿರಿ ಇಲ್ಲಿವರೆಗೆ ಅನೇಕ ಬಾರಿ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದೇ ಮಾಡಿದ್ರಿ ನೀವು ಅದಕ್ಕಾಗಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಉಳ್ಳಂಥ ಅಮಿತ್ ಶಾ ಜಿಯವರು ಏನು ಮಾತಾಡಿದ ತಿ ನೀವು ದೇಶದ ಜನರಿಗೆ ತಪ್ಪು ದಾರಿಯನ್ನು ಇಡಿಸುವಂಥದ್ದು ಮಾಡ್ತಾ ಇದ್ದೀರಿ ಇದು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತೇವೆ ಅದಾದಮೇಲೆ ಇಲ್ಲೇನು ನಿನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಿ ಟಿ ರವಿಜಿಯವರು ಅವ್ರು ಏನಾದರೂ ನಿಮಗೆ ಗೊತ್ತದ ತಮಗೆಲ್ಲರಿಗೆ ಗೊತ್ತಿರಲಿ ಅವರು ಎಮ್ ಎಲ್ ಎ ಆದಂಥವ್ರು ಮಿನಿಸ್ಟರ್ ಆದಂಥವ್ರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತವರು ಈಗ ವಿಧಾನ ಪರಿಷತ್ ಸದಸ್ಯರು ಸುಸಂಸ್ಕೃತ ಭಾಷೆ ಉಪಯೋಗ ಮಾಡುವಂಥವ್ರು ಅವರು ಅವ್ರ ಮೇಲೆ ಇಂತಹ ಒಂದು ಏನು ವೇಷ ಅನ್ನುವಂಥ ಪದ ಬಳಸಿದ್ದೀರಿ ಅಂತೇಳಿ ಗೂಬೆ ಕುಡಿಸ್ತಾ ಇದ್ದೀರಲ್ಲ ನಿಮ್ಗೆ ನಾಚಿಕೆ ಆಗಬೇಕು ಒಬ್ಬರಿಗಾದ್ರೂ ಖುಷಿ ಏನು ಬರ್ತಾ ಇದು ಪ್ರೂ ನಿಯೋಜಿತ ಅಂತ ಸದನದಲ್ಲಿ ಏನೇ ಚರ್ಚೆ ಆದರೂ ಏನೇ ಗಲಾಟೆ ಆದರೂ ಅದೇ ಸದನದ ಕಾನೂನು ರೀತಿ ಇದು ಅಲ್ಲಿ ಅವರೇ ಕಾರ್ಯದರ್ಶಿಗಳು ಅಥವಾ ಸಭಾಧ್ಯಕ್ಷರು ಕರೆದು ಅವ್ರು ಮಾತಾಡಿ ಅದನ್ನು ಬಗೆಹರಿಸುವಂತ ಇರ್ತದೆ ಮಾತಾಡಿದ್ರ ಫಸ್ಟ್ ಆಫ್ ಆಲ್ ಮಾತಾಡಿಲ್ಲ ಅದು ತಿರುಚಿದ್ದು ಜಗ ಜಯರದ ಮತ್ತೆ ನೀವು ಹೊರಗಿನ ಜನ ನೂರಾರು ಜನ ಬಂದು ಸುವರ್ಣ ಸೋದಾಗ ಹೋಗಿ ಬರುದು ಅಲ್ಲಿ ಕಾಲಿದೆ ಒಲಿದ ಅಲ್ಲಿ ಮತ್ತು ಈ ರೀತಿ ಪ್ರವೃತ್ತಿ ಮಾಡೋದ್ರೆ ಜನಸಾಮಾನ್ಯರ ಜೀವನ ಸುವರ್ಣ ಸೌಧನ ಪವಿತ್ರ ಸ್ಥಳ ಸುವರ್ಣ ಸುವರ್ಣಸೌಧ ಅದೇ ಜಾಗ ನೀವು ಕಾಲದ ರೈತರೆ ನಿಮ್ಮ ನಿಮ್ದು ಏನೋ ಪ್ರವೃತ್ತಿಯನ್ನು ತೋರಿಸ್ಕೊಂಡ್ರೆ ನೀವು ಈ ರೀತಿ ಮಾಡೋದ್ರಿಂದ ಬರುವಂಥ ದಿನಗಳಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಾಗಿರ್ಬೋದು ಜನಸಾಮಾನ್ಯ ಕಾರ್ಯಕರ್ತರಾಗಿರ್ಬೋದು ಬೀದಿಗಳಿಗೆ ಹೋರಾಟ ಮಾಡಬೇಕಾಗ್ತದೆ ತದನಂತರ ಇಲ್ಲಿ ಲಾ ಆ್ಯಂಡ್ ನಮ್ಮ ಮುಳುಗಡ ಸತ್ತೋಗ್ಬಿಟ್ಟದ ಲಾ ಆ್ಯಂಡ್ ಆರ್ಡ್ರ್ ಇಲ್ಲಿ ಸರ್ಕಾರದಾಗ ನಮಗೆ ಎಷ್ಟೋ ಜನ ಅಧಿಕಾರಿಗಳು ಸಹಿತ ಅಮಾಯಕರನ್ನು ಕರ್ಕೊಂಡ್ಬಂದು ಕಿರಿಕಿರಿ ಮಾಡೋದಾಗಿ ಅವ್ರನ್ನ ರಾಜಕಾರಣಿಗಳ ಒತ್ತಡದಿಂದ ಅವ್ರಿಗೆ ತೊಂದರೆ ಕೊಡೋದ ಅಲ್ಲಿ ಮಾಡ್ತಾ ಇರೋದು ಮಾಹಿತಿ ಅದು ಹಿಂದಿನೇ ಒಂದು ದೊಡ್ಡ ಉದಾಹರಣೆ ಇದು ಹೇಳೋದಿಲ್ಲ ಸಿಟಿಯಲ್ಲಿ ಒಂದು ಕರ್ಕೊಂಡು ಹೋಗೋ ಪದ್ಧತಿ ಅವ್ರು ನಡೆಸಿರುವಂಥ ರೀತಿ ಮತ್ತು ಮನೆ ನಡೆದ ಲಾಟ್ರಿ ಚಾರ್ಜಲ್ಲಿ ಮನೆ ವಿಜಯಪುರ ನಗರದ ಶಾಸಕರು ಬಸವಣ್ಣ ಪಂಡಿತ ಹೇಳಿದ್ರು ಲಾಠ್ರಿ ಚಾರ್ಜ್ ಯಾರು ಮಾಡಬೇಕು ಯಾವ ಸಂದರ್ಭದಾಗ ಮಾಡಬೇಕು ಯಾರಿಗೆ ಮಾಡಬೇಕು ಡಿ ಕೆ ಶಿವ್ಕಾರ್ ಸಹಾಯರು ಎಲ್ಲ ಪೊಲೀಸ್ ಸ್ಟೇಷನ್ ಸುತ್ತ ಸುತ್ತೆಲ್ಲ ಬಾಯಿ ಬಾಯಿ ಹತ್ತಾರ ಮತ್ತು ಈ ಸುವರ್ಣ ಸರ್ ಓದ್ದವ್ರಿಗೆ ನಾವೇನು ನನ್ನ ನೀವು ಹೇಳಬೇಕಲ್ ನೀವೆಲ್ಲ ಅಧಿಕಾರದಾಗ ಇದ್ದೀರಿ ನೀವು ಎಲ್ಲರನ್ನು ಒಂದೇ ರೀತಿಯಾಗಿ ತೋಲನೆ ನೀವು ನ್ಯಾಯ ಕೊಡಬೇಕು ಆದ ಕಾರಣ ನಾವು ಈಗ ಉಗ್ರ ಹೋರಾಟ ಮಾಡ್ತೀವಿ ಬರುವಂತ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳ ತಾಲೂಕು ಸತಿ ಹೋರಾಟ ನಡೆದ ಈಗ ಬರುವಂತ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೀವಿ ನಾವು ಒಂದೇ ಸಂದೇಶ ಕೊಡ್ತೀವಿ ಅಂದ್ರೆ ನೀವು ಅಂತ ನೀವೇ ಪ್ರೂವ್ ಮಾಡ್ರಿ ನಾವಲ್ಲ ಸಂವಿಧಾನ ವಿರೋಧಿ ಇಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಬುಕ್ಕಿ ಒಂದು ಹೋರಾಟ ಮಾಡ್ತಾ ಇದ್ರು ಯಾಕಂದ್ರೆ ಒಂದು ಜನಪ್ರತಿನಿಧಿಯವರು ಎಮ್ ಎಲ್ ಸಿ ಅವರು ಸಿಟಿ ರವಿ ಅಂತವ್ರಿಗೆ ಸರ್ಕಾರದಲ್ಲಿ ರಚನೆ ಇಲ್ಲ ಸಾಮಾನ್ಯರಿಗೆ ಹೆಂಗ್ ರಚನೆ ಪಡ್ತಾರೆ ಅವರು ಸೌಧ ಅಂದ್ರೆ ಅದು ಒಂದು ಮಂದಿರ ಇದ್ದಂಗೆ ಅವ್ರು ಸಿದ್ದರಾಮಯ್ಯ ಬಂದು ಆ ಗೇಟಿಗೆ ಗುರುಕೆ ಹೋಗಿದ್ದಾರೆ ಅವರಂತೆ ಎಲ್ಲಿ ಕಂಪನಿ ಸಿದ್ದರಾಮಯ್ಯ ಅವರು ಕಾಲಿಗೆ ಮುಂದೆ ಹೋಗಿದ್ರು ತಮಿಳ್ನಾಡ ಕನ್ನಡ ಡಿ ಎಂ ಕೆ ಡಿ ಎಂ ಕೆ ಅವರು ಚಳಿದ್ರ ಆ ಟೈಮ್ ಆಗಿದ್ದು ಯಾಕಂದ್ರೆ ಆ ಕನ್ನಡ ಡಿ ಎಂ ಕೆ ರಾತ್ರಿ ಆಟ ರೋಡ್ ಮೇಲೆ ಬಂದಿದ್ರೆ ಆ ಟೈಮ್ ದಿನೋದಿ ತಗೊಂಡೋಗ್ಯಾರೆ ಅದು ಎಲ್ಲಿ ಬರ್ತರು ಕರ್ನಾಟಕ ಸಂಸ್ಕೃತಿ ಕರ್ನಾಟಕ ಆಡಾಡ್ರ ಪೂರ್ತಿ ಸಂಪರ್ಕ ಏನಿದೆ ಅಭಿವೃದ್ಧಿ ಕಾರ್ಯಗಳನ್ನ ಮುಚ್ಚಲಾಕೆ ಇಟ್ಟು ಏನು ಕೆಲಸ ಮಾಡತ್ತ ಕಾಂಗ್ರೆಸ್ ಯಾಕಂದ್ರೆ ಸದನದಲ್ಲಿ ಲಾಸ್ಟ್ ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಇತ್ತು ಆ ಚರ್ಚೆ ಮುಚ್ಚಾಕೋ ಸಂಬಂಧ ಇವ್ರು ಮಾಡ್ಯಾರ ಇಂಥ ಗದ್ದೆ ಮಾಡ್ಯಾರ कांग्रेस सरकार कांग्रेस सरकार